ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಬೆಂಗಳೂರು ಬುಲ್ಸ್ನ ಮಾಜಿ ಆಟಗಾರ ಸುರ್ಜಿತ್ ಅವರು ಇವತ್ತಿನ ಪಂದ್ಯ ಗೊತ್ತಿರ್ಬೋದು, ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಏಳು ಗಂಟೆ ಏಳುವರೆ ಮ್ಯಾಚ್ ಮೊದಲನೇ ಪಂದ್ಯ ನಮ್ಮದೇ ಅಂತ ಹೇಳಬೇಕು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ. ಈಗ Bengaluru Bulls Jaipur Pink Panthers ವಿರುದ್ಧ ಏಳುವರೆಯಿಂದ ಶುರು ಆಗುತ್ತೆ. ಗೆಲ್ಲಬೇಕು ಅಂತ ಪಣ ತೊಟ್ಟಿ ಹೋಗ್ತಾರೆ ಅಂತ ಹೇಳ್ಬೇಕು. ನಮ್ಮ ಮಾಜಿ ಆಟಗಾರರೆಲ್ಲ ಅದರಲ್ಲೇ ಇದ್ದಾರೆ ಅಂತ ಹೇಳ್ಬೇಕು. ಜೈಪುರ್ ತಂಡದಲ್ಲಿ ಅಂತ ಹೇಳ್ಬೇಕು. ವಿಕಾಸ್ ಕೊಂಡೋಲ, ನೀರಜ್ ನರ್ವಾಲ್, ಸುರ್ಜಿತ್ ಅವರು ಮೂರು ಜನ ಕೂಡ ನಮ್ಮ ಆಟಗಾರ ಅಂತ ಹೇಳ್ಬೇಕು. ಅವರು ಕೂಡ ಸ್ಟಾರ್ಟರ್ಸ್ ಅಲ್ಲಿ ಆಡುವಂಥ ಆಟಗಾರ ಅಂತ ಹೇಳ್ಬೇಕು. ಈಗ ಸುರ್ಜಿತ್ ಅವರು ಇವತ್ತಿನ ಮ್ಯಾಚ್ ಬಗ್ಗೆ ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ ಅಂತ ಹೇಳ್ಬೇಕು. ಹಾಗಾದ್ರೆ ಸುರ್ಜಿತ್ ನರ್ವಾಲ್ ಅವರು ಏನಂತ ಮಾತಾಡಿದಾರೆ, ಎಲ್ಲ ಸುರ್ಜಿತ್ ಸಿಂಗ್ ಅವರು ಏನಂತ ಮಾತಾಡಿದಾರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿ ನೋಡಿ ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರ. ಹಾಗಾದ್ರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಬೇಗ ಬೇಗ ನೀವು ಸಬ್ಸ್ಕ್ರೈಬ್ ಬಟನ್ ಮೇಲೆ ಹೊಡಿತೀರಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗ್ತಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. P K L, I P L ಎಲ್ಲ ರೀತಿ ಇಂಟ್ರೆಸ್ಟ್ ಎಲ್ಲ ರೀತಿ ಅಪ್ಡೇಟ್ನ ಪದೇ ಪದೇ ಕೊಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಆಗಿ ಗುರು ದಯವಿಟ್ಟು. ಇವತ್ತಿನ ಮ್ಯಾಚ್ Bengaluru Bulls ತಂಡ ಗೆಲ್ಲುತ್ತಾ ಅಥವಾ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡ ಗೆಲ್ಲುತ್ತಾ ಅಂತ ಕಳ್ಸ ಕಮೆಂಟ್ ಮಾಡಿ. ಬೆಂಗಳೂರು ಬುಲ್ಸರು ಪ್ಲೇ ಆಫ್ ಆದಿ ಸುಲಭವಾಗಿ ಹೋಗಬೇಕು ಮತ್ತು ಇನ್ನೂ ಉಳಿಬೇಕು ಜೀವಂತವಾಗಿ ಅಂತಾರೆ. ಇವತ್ತಿನ ಪಂದ್ಯ ಗೆಲ್ಲಲೇಬೇಕು. ಅವರು ಕೂಡ ಒಳ್ಳೆ ಸ್ಟ್ರಾಂಗ್ ಆಗಿದ್ದಾರೆ, ಡಿಫೆಂಡಿಂಗು ರೈಡಿಂಗ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬೇಕು ಜೈಪುರ್ ಅವ್ರದ್ದು. ಇವತ್ತು ಆ Bengaluru Bulls ಗೆಲ್ಲಲೇಬೇಕು ಅಂತ ಹೇಳ್ಬೇಕು. ಸುರ್ಜಿತ್ ಅವರು ಮಾತಾಡಿದ್ರೆ ಅಂತ ಹೇಳ್ಬೇಕು. ಏನಂತ ಮಾತಾಡಿದ್ರಪ್ಪ ಅಂತಾರೆ, Bengaluru Bulls ತಂಡ ನನಗೆ ತುಂಬಾನೇ ಇಷ್ಟ ಆಗ್ತು ಅಂತ ಹೇಳ್ಬೇಕು. ಯಾಕಂದ್ರೆ ಕಳೆದ ವರ್ಷ Bengaluru Bulls ನಾನು ಚೆನ್ನಾಗಿ ಆಟ ಆಡಿದೆ, ಕೆಲವೊಂದಷ್ಟು ಮ್ಯಾಚ್ ಚೆನ್ನಾಗಿ ಆಡಲಿ, ಕೆಲವೊಂದಷ್ಟು ಮ್ಯಾಚ್ ಚೆನ್ನಾಗಿ ಆಡಿದೆ ಅಂತ ಹೇಳ್ಬೇಕು. Bengaluru Bulls ಈಗ ಅಪೋಸಿಟ್ ಅಲ್ಲಿ ಆಡ್ತಾರೆ, ನನಗೆ ತುಂಬಾ ಖುಷಿ ಆಗುತ್ತೆ. Bengaluru Bulls ತಂಡವನ್ನು ನಾವು ಸೋಲ್ಸೇ ಸೋಲಿಸ್ತೀವಿ, Bengaluru Bulls ವಿರುದ್ಧ ಗೆದ್ದೇ ಗೆಲ್ತೀವಿ. ನಮ್ಮ ತಂಡ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ನಾವು ಗೆದ್ದೇ ಗೆಲ್ತೀವಿ. ಮತ್ತೆ Bengaluru Bulls ಒಳ್ಳೆ ಟೀಮೇ ಆದ್ರೆ ಅಷ್ಟೊಂದು ಫಾರ್ಮಲ್ಲಿ ಕಂಡು ಬರೋದಿಲ್ಲ. Bengaluru Bulls ಈ ವರ್ಷ ಅಷ್ಟೊಂದು ಒಳ್ಳೆ ಫಾರ್ಮಲ್ಲಿ ಕಂಡು ಬರ್ತಿಲ್ಲ. ಆದರೂ ಬೆಂಗಳೂರು ಬುಲ್ಸನ್ನ ಗೊತ್ತು, Bengaluru Bulls ಯಾವ ರೀತಿ ಕಮ್ ಬ್ಯಾಕ್ ಮಾಡ್ತಾರೆ. ಯಾಕಂದ್ರೆ ನಾನು ಕೂಡ ಅದೇ ತಂಡದಲ್ಲಿ ಆಟ ಆಡಿದ್ದೀನಿ ಕಳೆದ ವರ್ಷ. ಈಗ ಆ ಟೀಮ್ ಇಲ್ಲ, ಎಲ್ಲ ಬೇರೆ ಪ್ಲೇಯರ್ಸ್ಗಳಿದ್ದಾರೆ ಅಂತ ಹೇಳ್ಬೇಕು. ಎಲ್ಲ ಸೌರಭ್ ಅವರು ಬಿಡ್ತು ಅಂತ ಎಲ್ಲರೂ ಕೂಡ ಬೇರೆ ಆಟಗಾರಿದ್ದಾರೆ ಅಂತ ಹೇಳ್ಬೇಕು. ನಾವು ಕೂಡ Bengaluru Bulls ಗೆದ್ರು ಖುಷಿನೇ, ನಾವು ಗೆದ್ರು ಖುಷಿನೇ. ಹೆಚ್ಚಾಗಿ ನಾವು ಗೆಲ್ಲಬೇಕು ಅಂತ ಬಯಸ್ತೀವಿ. ಇವತ್ತಿನ ಪಂದ್ಯ ನಾವು ಗೆದ್ದೇ ಗೆಲ್ತೀವಿ ಅಂತ ಸುರ್ಜಿತ್ ಅವರು ಹೇಳಿದ್ರು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕನ್ಸ ಕಮೆಂಟ್ ಮಾಡಿ. ಇವತ್ತಿನ ಪಂದ್ಯ Bengaluru Bulls ತಂಡ ಗೆಲ್ಲುತ್ತಾ ಅಥವಾ ಬೆಂಗಾಳು ಅಥವಾ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಗೆಲ್ತಾರ ಅಂತ ಕನ್ಸ ಕಟ್ ಮಾಡಿ. ಬೆಂಗಾಳ ವಿರುದ್ಧ ವಿಡ ಮಾಡಿ ಮಾಡಿ ಬೆಂಗಾಳ ಅಂತಲೂ ಬರುತ್ತೆ. ಅವರು ಕೂಡ ಸೋತಾಯ್ತು ಅಂತ ಹೇಳ್ಬೇಕು. ಎರಡಕ್ಕೆ ಎರಡು ಸೋತಿದ್ದು ಕಳೆದ ವರ್ಷ. ಈ ವರ್ಷ ಆಲ್ರೆಡಿ ಒಂದು ಸೋತೀವಿ. ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಕೂಡ ಹೋದ ವರ್ಷ ಎರಡಕ್ಕೆ ಎರಡು ಸೋತಿದ್ದು. ಈ ವರ್ಷ ಮೊದಲನೇ ಪಂದ್ಯ ಆಡ್ತಾ ಇದ್ದೀವಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ. ಗೆಲ್ತಾರ ಇಲ್ವಾ ಅಂತ ಕಷ್ಟ ಕಟ್ ಮಾಡಿ. ಇದು ಬಿಡ್ತು ಅಂತ ಇನ್ನು ದಬಾಂಗ್ದಲ್ಲಿ ಕೇಸ್ ವಿರುದ್ಧ ಶನಿವಾರ ಇದೆ ಅಂತ ಹೇಳ್ಬೇಕು. ಅಲ್ಲರ ಕಾಯೋದು ಬೇಡ, ನಾವು ಇವಾಗಲೇ ಹೋಗ್ಬೇಕು, ಪಣ ತೊಟ್ಟಿ ಗೆಚ್ಕೊಂಡು ಹೋಗ್ಬೇಕು ಗುರು. ದಬಾಂಗ್ದಲ್ಲಿ ಕೇಸ್ ವಿರುದ್ಧ ಮೊದಲನೇ ಪಂಚ್ ಗೆಲ್ ಗೆಲುವು ಬಂದಿದ್ದು ಈ ವರ್ಷ ನಮಗೆ ಅವ್ರ ವಿರುದ್ಧ ಅಂತ ಹೇಳ್ಬೇಕು. ಈ ವರ್ಷ ಅವ್ರ ವಿರುದ್ಧ ನಮಗೆ ನಾಲ್ಕನೇ ಗೆಲುವು ಬರಲಿ ಅಂತ ಬಯಸೋಣ ಗುರು. ಯಾಕಂತ ಅಂದ್ರೆ ಈಗ ನಾಳೆ ಇವತ್ತು ಗೆಲ್ತು ಅಂದ್ರೆ ಮೂರನೇ ಗೆಲುವು ಆಗುತ್ತೆ, ಅವ್ರ ವಿರುದ್ಧ ಗೆಲ್ತು ಅಂದ್ರೆ ನಾಲ್ಕನೇ ಪಂದ್ಯ ಗೆದ್ದಂಗೆ ಆಗುತ್ತೆ. ಆಗ ಪಾಯಿಂಟ್ ಟೇಬಲ್ಲಿ ಒಂದು ಆರನೇ ಸ್ಥಾನಕ್ಕೆ ಹೋಗ್ತೀವಿ ಅಥವಾ ಏಳನೇ ಸ್ಥಾನಕ್ಕೆ ಹೋಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ ನಮ್ಮ Bengaluru Bulls ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಷ್ಟ ಕಾಲ್ ಮಾಡಿ. ಇವತ್ತು Bengaluru Bulls ತಂಡ ಗೆಲ್ಲುತ್ತಾ ಅಥವಾ ಜೈಪುರ್ ಗೆಲ್ಲುತ್ತಾ ಅಂತ ಸಿಗೋ ಎಷ್ಟು ತಡ ಬಾಯ್ ಬಾಯ್, ನಮಸ್ಕಾರ. ಜೈ Bengaluru Bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸನ್ ಟಾಟಾ ಬಾಯ್ ಬಾಯ್ ಗುರು.